Shamanur Shivashankarappa ಅವರ ನಿಧನಕ್ಕೆ ಸ್ಪೀಕರ್ U.T Khader ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಇವತ್ತು ನಿಗದಿಯಂತೆ ಸದನ ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಸಂತಾಪವನ್ನ ಸೂಚನೆ ಕೊಟ್ಟ ಬಳಿಕ ಅಂತ್ಯಕ್ರಿಯೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗೋದಕ್ಕೆ ಹೋಗೋದಕ್ಕೆ ಅವರಿಗೆ ಅನುವನ್ನ ಮಾಡಿಕೊಡಲಾಗುತ್ತೆ, ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗೋದಕ್ಕೆ ಶಾಸಕರಿಗೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ ಅಂತೇಳಿ ಬೆಳಗಾವಿಯಲ್ಲಿ ಸ್ಪೀಕರ್ U.T Khader ಅವರು ಹೇಳಿದ್ದಾರೆ. ನಾವು ಕೂಡ ಹೋಗ್ತೀವಿ, ನಾವು ಕೂಡ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ಹೋಗ್ತೀವಿ ಅಂತ ಖುದ್ದು ಸ್ಪೀಕರ್ U.T Khader ಅವರು ಹೇಳಿದ್ದಾರೆ.
ನಮ್ಮ ಅತ್ಯಂತ ಹಿರಿಯ ಶಾಸಕರಾಗಿದ್ದಾರೆ. ಆದ ಕಾರಣ ನಾವು ಇವತ್ತು ಏನು ನಾವು ನಿಗದಿಪಡಿಸಿದ್ದೇವೆ, ಹತ್ತುವರೆ ಗಂಟೆ ನಾವು ಪ್ರಾರಂಭ ಮಾಡಲೇಬೇಕು. ಅಧಿವೇಶನ ಹತ್ತುವರೆ ಗಂಟೆಗೆ ನಾವು ಪ್ರಾರಂಭ ಮಾಡಿ ಹಿರಿಯ ನಾಯಕರಾಗಿರುವಂತಹ shamanur shivashankarappa ಅವರ ನಿಧನಕ್ಕೆ ಸಂಬಂಧಪಟ್ಟಾಗೆ ಇವತ್ತು ನಮ್ಮ ಸಂತಾಪ ಸೂಚನೆ ನಿರ್ಣಯ ಮಂಡಿಸಿ, ಅದು ನಮ್ಮ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಮಂತ್ರಿಗಳು, ಶಾಸಕರು ಕೂಡ ಮಾತಾಡಲಿಕ್ಕೆ ಇವತ್ತು ಇದ್ದಾರೆ. ತದನಂತರ ಸಂಜೆ ಇವತ್ತು ಅಂತಿಮ ಸಂಸ್ಕಾರಕ್ಕೆ ಭಾಗವಹಿಸಲಿಕ್ಕೆ ಎಲ್ಲ ಹಿರಿಯ ನಾಯಕರು, ಜನಪ್ರತಿನಿಧಿಗಳು, ಶಾಸಕರು ಭಾಗವಹಿಸುವಂತ ಇಚ್ಛೆ ಇದ್ದ ಕಾರಣ ನಿಗದಿತ ಸಮಯದಲ್ಲಿ ಅದನ್ನು ಮುಗಿಸಿ ಅಲ್ಲಿಗೆ ಹೋಗುವಂತ ಅವಕಾಶ ಮಾಡಿಕೊಡ್ತಾರೆ. ಬಹುಶಃ ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ಕಲಿ, ಅವರ ಆ ಜೀವನ ಎಲ್ಲ ಯುವ ಜನಾಂಗಕ್ಕೆ ಮತ್ತು ಯುವ ನಾಯಕರಿಗೆ ಒಂದು ಸಂದೇಶವಾಗಲಿ.
ಶಾಮನೂರು ಶಿವಶಂಕರಪ್ಪ ಅವರ ನಿಧನಕ್ಕೆ ಸ್ಪೀಕರ್ U.T Khader ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಇವತ್ತು ನಿಗದಿಯಂತೆ ಸದನ ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಸಂತಾಪವನ್ನ ಸೂಚನೆ ಕೊಟ್ಟ ಬಳಿಕ ಅಂತ್ಯಕ್ರಿಯೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗೋದಕ್ಕೆ ಹೋಗೋದಕ್ಕೆ ಅವರಿಗೆ ಅನುವನ್ನ ಮಾಡಿಕೊಡಲಾಗುತ್ತೆ, ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗೋದಕ್ಕೆ ಶಾಸಕರಿಗೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ ಅಂತೇಳಿ ಬೆಳಗಾವಿಯಲ್ಲಿ ಸ್ಪೀಕರ್ U.T Khader ಅವರು ಹೇಳಿದ್ದಾರೆ. ನಾವು ಕೂಡ ಹೋಗ್ತೀವಿ, ನಾವು ಕೂಡ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ಹೋಗ್ತೀವಿ ಅಂತ ಖುದ್ದು ಸ್ಪೀಕರ್ U.T Khader ಅವರು ಹೇಳಿದ್ದಾರೆ.
ನಮ್ಮ ಅತ್ಯಂತ ಹಿರಿಯ ಶಾಸಕರಾಗಿದ್ದಾರೆ. ಆದ ಕಾರಣ ನಾವು ಇವತ್ತು ಏನು ನಾವು ನಿಗದಿಪಡಿಸಿದ್ದೇವೆ, ಹತ್ತುವರೆ ಗಂಟೆ ನಾವು ಪ್ರಾರಂಭ ಮಾಡಲೇಬೇಕು. ಅಧಿವೇಶನ ಹತ್ತುವರೆ ಗಂಟೆಗೆ ನಾವು ಪ್ರಾರಂಭ ಮಾಡಿ ಹಿರಿಯ ನಾಯಕರಾಗಿರುವಂತಹ shamanur shivashankarappa ಅವರ ನಿಧನಕ್ಕೆ ಸಂಬಂಧಪಟ್ಟಾಗೆ ಇವತ್ತು ನಮ್ಮ ಸಂತಾಪ ಸೂಚನೆ ನಿರ್ಣಯ ಮಂಡಿಸಿ, ಅದು ನಮ್ಮ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಮಂತ್ರಿಗಳು, ಶಾಸಕರು ಕೂಡ ಮಾತಾಡಲಿಕ್ಕೆ ಇವತ್ತು ಇದ್ದಾರೆ. ತದನಂತರ ಸಂಜೆ ಇವತ್ತು ಅಂತಿಮ ಸಂಸ್ಕಾರಕ್ಕೆ ಭಾಗವಹಿಸಲಿಕ್ಕೆ ಎಲ್ಲ ಹಿರಿಯ ನಾಯಕರು, ಜನಪ್ರತಿನಿಧಿಗಳು, ಶಾಸಕರು ಭಾಗವಹಿಸುವಂತ ಇಚ್ಛೆ ಇದ್ದ ಕಾರಣ ನಿಗದಿತ ಸಮಯದಲ್ಲಿ ಅದನ್ನು ಮುಗಿಸಿ ಅಲ್ಲಿಗೆ ಹೋಗುವಂತ ಅವಕಾಶ ಮಾಡಿಕೊಡ್ತೇವೆ. ಬಹುಶಃ ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ಕಲಿ, ಅವರ ಆ ಜೀವನ ಎಲ್ಲ ಯುವ ಜನಾಂಗಕ್ಕೆ ಮತ್ತು ಯುವ ನಾಯಕರಿಗೆ ಒಂದು ಸಂದೇಶವಾಗಲಿ.
ಶಾಮನೂರು ಶಿವಶಂಕರಪ್ಪ ಅವರ ನಿಧನಕ್ಕೆ ಸ್ಪೀಕರ್ U.T Khader ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಇವತ್ತು ನಿಗದಿಯಂತೆ ಸದನ ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಸಂತಾಪವನ್ನ ಸೂಚನೆ ಕೊಟ್ಟ ಬಳಿಕ ಅಂತ್ಯಕ್ರಿಯೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗೋದಕ್ಕೆ ಹೋಗೋದಕ್ಕೆ ಅವರಿಗೆ ಅನುವನ್ನ ಮಾಡಿಕೊಡಲಾಗುತ್ತೆ, ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗೋದಕ್ಕೆ ಶಾಸಕರಿಗೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ ಅಂತೇಳಿ ಬೆಳಗಾವಿಯಲ್ಲಿ ಸ್ಪೀಕರ್ U.T Khader ಅವರು ಹೇಳಿದ್ದಾರೆ. ನಾವು ಕೂಡ ಹೋಗ್ತೀವಿ, ನಾವು ಕೂಡ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ಹೋಗ್ತೀವಿ ಅಂತ ಖುದ್ದು ಸ್ಪೀಕರ್ U.T Khader ಅವರು ಹೇಳಿದ್ದಾರೆ.
ನಮ್ಮ ಅತ್ಯಂತ ಹಿರಿಯ ಶಾಸಕರಾಗಿದ್ದಾರೆ. ಆದ ಕಾರಣ ನಾವು ಇವತ್ತು ಏನು ನಾವು ನಿಗದಿಪಡಿಸಿದ್ದೇವೆ, ಹತ್ತುವರೆ ಗಂಟೆ ನಾವು ಪ್ರಾರಂಭ ಮಾಡಲೇಬೇಕು. ಅಧಿವೇಶನ ಹತ್ತುವರೆ ಗಂಟೆಗೆ ನಾವು ಪ್ರಾರಂಭ ಮಾಡಿ ಹಿರಿಯ ನಾಯಕರಾಗಿರುವಂತಹ shamanur shivashankarappa ಅವರ ನಿಧನಕ್ಕೆ ಸಂಬಂಧಪಟ್ಟಾಗೆ ಇವತ್ತು ನಮ್ಮ ಸಂತಾಪ ಸೂಚನೆ ನಿರ್ಣಯ ಮಂಡಿಸಿ ಅದು ನಮ್ಮ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಮಂತ್ರಿಗಳು, ಶಾಸಕರು ಕೂಡ ಮಾತಾಡಲಿಕ್ಕೆ ಇವತ್ತು ಇದ್ದಾರೆ. ತದನಂತರ ಸಂಜೆ ಇವತ್ತು ಅಂತಿಮ ಸಂಸ್ಕಾರಕ್ಕೆ ಭಾಗವಹಿಸಲಿಕ್ಕೆ ಎಲ್ಲ ಹಿರಿಯ ನಾಯಕರು, ಜನಪ್ರತಿನಿಧಿಗಳು, ಶಾಸಕರು ಭಾಗವಹಿಸುವಂತ ಇಚ್ಛೆ ಇದ್ದ ಕಾರಣ ನಿಗದಿತ ಸಮಯದಲ್ಲಿ ಅದನ್ನು ಮುಗಿಸಿ ಅಲ್ಲಿಗೆ ಹೋಗುವಂತ ಅವಕಾಶ ಮಾಡಿಕೊಡ್ತಾರೆ. ಬಹುಶಃ ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ಕಲಿ, ಅವರ ಆ ಜೀವನ ಎಲ್ಲ ಯುವ ಜನಾಂಗಕ್ಕೆ ಮತ್ತು ಯುವ ನಾಯಕರಿಗೆ ಒಂದು ಸಂದೇಶವಾಗಲಿ.
ಶಾಮನೂರು ಶಿವಶಂಕರಪ್ಪ ಅವರ ನಿಧನಕ್ಕೆ ಸ್ಪೀಕರ್ U.T Khader ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಇವತ್ತು ನಿಗದಿಯಂತೆ ಸದನ ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಸಂತಾಪವನ್ನ ಸೂಚನೆ ಕೊಟ್ಟ ಬಳಿಕ ಅಂತ್ಯಕ್ರಿಯೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗೋದಕ್ಕೆ ಹೋಗೋದಕ್ಕೆ ಅವರಿಗೆ ಅನುವನ್ನ ಮಾಡಿಕೊಡಲಾಗುತ್ತೆ, ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗೋದಕ್ಕೆ ಶಾಸಕರಿಗೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ ಅಂತೇಳಿ ಬೆಳಗಾವಿಯಲ್ಲಿ ಸ್ಪೀಕರ್ U.T Khader ಅವರು ಹೇಳಿದ್ದಾರೆ. ನಾವು ಕೂಡ ಹೋಗ್ತೀವಿ, ನಾವು ಕೂಡ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ಹೋಗ್ತೀವಿ ಅಂತ ಖುದ್ದು ಸ್ಪೀಕರ್ U.T Khader ಅವರು ಹೇಳಿದ್ದಾರೆ.
ನಮ್ಮ ಅತ್ಯಂತ ಹಿರಿಯ ಶಾಸಕರಾಗಿದ್ದಾರೆ. ಆದ ಕಾರಣ ನಾವು ಇವತ್ತು ಏನು ನಾವು ನಿಗದಿಪಡಿಸಿದ್ದೇವೆ, ಹತ್ತುವರೆ ಗಂಟೆ ನಾವು ಪ್ರಾರಂಭ ಮಾಡಲೇಬೇಕು. ಅಧಿವೇಶನ ಹತ್ತುವರೆ ಗಂಟೆಗೆ ನಾವು ಪ್ರಾರಂಭ ಮಾಡಿ ಹಿರಿಯ ನಾಯಕರಾಗಿರುವಂತಹ shamanur shivashankarappa ಅವರ ನಿಧನಕ್ಕೆ ಸಂಬಂಧಪಟ್ಟಾಗೆ ಇವತ್ತು ನಮ್ಮ ಸಂತಾಪ ಸೂಚನೆ ನಿರ್ಣಯ ಮಂಡಿಸಿ, ಅದು ನಮ್ಮ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಮಂತ್ರಿಗಳು, ಶಾಸಕರು ಕೂಡ ಮಾತಾಡಲಿಕ್ಕೆ ಇವತ್ತು ಇದ್ದಾರೆ. ತದನಂತರ ಸಂಜೆ ಇವತ್ತು ಅಂತಿಮ ಸಂಸ್ಕಾರಕ್ಕೆ ಭಾಗವಹಿಸಲಿಕ್ಕೆ ಎಲ್ಲ ಹಿರಿಯ ನಾಯಕರು, ಜನಪ್ರತಿನಿಧಿಗಳು, ಶಾಸಕರು ಭಾಗವಹಿಸುವಂತ ಇಚ್ಛೆ ಇದ್ದ ಕಾರಣ ನಿಗದಿತ ಸಮಯದಲ್ಲಿ ಅದನ್ನು ಮುಗಿಸಿ ಅಲ್ಲಿಗೆ ಹೋಗುವಂತ ಅವಕಾಶ ಮಾಡಿಕೊಡ್ತಾರೆ. ಬಹುಶಃ ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ಕಲಿ, ಅವರ ಆ ಜೀವನ ಎಲ್ಲ ಯುವ ಜನಾಂಗಕ್ಕೆ ಮತ್ತು ಯುವ ನಾಯಕರಿಗೆ ಒಂದು ಸಂದೇಶವಾಗಲಿ.
ಶಾಮನೂರು ಶಿವಶಂಕರಪ್ಪ ಅವರ ನಿಧನಕ್ಕೆ ಸ್ಪೀಕರ್ U.T ಖಾದರ್ ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಇವತ್ತು ನಿಗದಿಯಂತೆ ಸದನ ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಸಂತಾಪವನ್ನ ಸೂಚನೆ ಕೊಟ್ಟ ಬಳಿಕ ಅಂತ್ಯಕ್ರಿಯೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗೋದಕ್ಕೆ ಹೋಗೋದಕ್ಕೆ ಅವರಿಗೆ ಅನುವನ್ನ ಮಾಡಿಕೊಡಲಾಗುತ್ತೆ, ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗೋದಕ್ಕೆ ಶಾಸಕರಿಗೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ ಅಂತೇಳಿ ಬೆಳಗಾವಿಯಲ್ಲಿ ಸ್ಪೀಕರ್ U.T ಖಾದರ್ ಅವರು ಹೇಳಿದ್ದಾರೆ. ನಾವು ಕೂಡ ಹೋಗ್ತೀವಿ, ನಾವು ಕೂಡ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ಹೋಗ್ತೀವಿ ಅಂತ ಖುದ್ದು ಸ್ಪೀಕರ್ U.T ಖಾದರ್ ಅವರು ಹೇಳಿದ್ದಾರೆ.
ನಮ್ಮ ಅತ್ಯಂತ ಹಿರಿಯ ಶಾಸಕರಾಗಿದ್ದಾರೆ. ಆದ ಕಾರಣ ನಾವು ಇವತ್ತು ಏನು ನಾವು ನಿಗದಿಪಡಿಸಿದ್ದೇವೆ, ಹತ್ತುವರೆ ಗಂಟೆ ನಾವು ಪ್ರಾರಂಭ ಮಾಡಲೇಬೇಕು. ಅಧಿವೇಶನ ಹತ್ತುವರೆ ಗಂಟೆಗೆ ನಾವು ಪ್ರಾರಂಭ ಮಾಡಿ ಹಿರಿಯ ನಾಯಕರಾಗಿರುವಂತಹ shamanur shivashankarappa ಅವರ ನಿಧನಕ್ಕೆ ಸಂಬಂಧಪಟ್ಟಾಗೆ ಇವತ್ತು ನಮ್ಮ ಸಂತಾಪ ಸೂಚನೆ ನಿರ್ಣಯ ಮಂಡಿಸಿ, ಅದು ನಮ್ಮ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಮಂತ್ರಿಗಳು, ಶಾಸಕರು ಕೂಡ ಮಾತಾಡಲಿಕ್ಕೆ ಇವತ್ತು ಇದ್ದಾರೆ. ತದನಂತರ ಸಂಜೆ ಇವತ್ತು ಅಂತಿಮ ಸಂಸ್ಕಾರಕ್ಕೆ ಭಾಗವಹಿಸಲಿಕ್ಕೆ ಎಲ್ಲ ಹಿರಿಯ ನಾಯಕರು, ಜನಪ್ರತಿನಿಧಿಗಳು, ಶಾಸಕರು ಭಾಗವಹಿಸುವಂತ ಇಚ್ಛೆ ಇದ್ದ ಕಾರಣ ನಿಗದಿತ ಸಮಯದಲ್ಲಿ ಅದನ್ನು ಮುಗಿಸಿ ಅಲ್ಲಿಗೆ ಹೋಗುವಂತ ಅವಕಾಶ ಮಾಡಿಕೊಡ್ತಾರೆ. ಬಹುಶಃ ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ಕಲಿ, ಅವರ ಆ ಜೀವನ ಎಲ್ಲ ಯುವ ಜನಾಂಗಕ್ಕೆ ಮತ್ತು ಯುವ ನಾಯಕರಿಗೆ ಒಂದು ಸಂದೇಶವಾಗಲಿ.
ಶಾಮನೂರು ಶಿವಶಂಕರಪ್ಪ ಅವರ ನಿಧನಕ್ಕೆ ಸ್ಪೀಕರ್ U.T ಖಾದರ್ ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಇವತ್ತು ನಿಗದಿಯಂತೆ ಸದನ ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಸಂತಾಪವನ್ನ ಸೂಚನೆ ಕೊಟ್ಟ ಬಳಿಕ ಅಂತ್ಯಕ್ರಿಯೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗೋದಕ್ಕೆ ಹೋಗೋದಕ್ಕೆ ಅವರಿಗೆ ಅನುವನ್ನ ಮಾಡಿಕೊಡಲಾಗುತ್ತೆ, ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗೋದಕ್ಕೆ ಶಾಸಕರಿಗೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ ಅಂತೇಳಿ ಬೆಳಗಾವಿಯಲ್ಲಿ ಸ್ಪೀಕರ್ U.T Khader ಅವರು ಹೇಳಿದ್ದಾರೆ. ನಾವು ಕೂಡ ಹೋಗ್ತೀವಿ, ನಾವು ಕೂಡ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ಹೋಗ್ತೀವಿ ಅಂತ ಖುದ್ದು ಸ್ಪೀಕರ್ U.T Khader ಅವರು ಹೇಳಿದ್ದಾರೆ.
ನಮ್ಮ ಅತ್ಯಂತ ಹಿರಿಯ ಶಾಸಕರಾಗಿದ್ದಾರೆ. ಆದ ಕಾರಣ ನಾವು ಇವತ್ತು ಏನು ನಾವು ನಿಗದಿಪಡಿಸಿದ್ದೇವೆ, ಹತ್ತುವರೆ ಗಂಟೆ ನಾವು ಪ್ರಾರಂಭ ಮಾಡಲೇಬೇಕು. ಅಧಿವೇಶನ ಹತ್ತುವರೆ ಗಂಟೆಗೆ ನಾವು ಪ್ರಾರಂಭ ಮಾಡಿ ಹಿರಿಯ ನಾಯಕರಾಗಿರುವಂತಹ shamanur shivashankarappa ಅವರ ನಿಧನಕ್ಕೆ ಸಂಬಂಧಪಟ್ಟಾಗೆ ಇವತ್ತು ನಮ್ಮ ಸಂತಾಪ ಸೂಚನೆ ನಿರ್ಣಯ ಮಂಡಿಸಿ, ಅದು ನಮ್ಮ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಮಂತ್ರಿಗಳು, ಶಾಸಕರು ಕೂಡ ಮಾತಾಡಲಿಕ್ಕೆ ಇವತ್ತು ಇದ್ದಾರೆ. ತದನಂತರ ಸಂಜೆ ಇವತ್ತು ಅಂತಿಮ ಸಂಸ್ಕಾರಕ್ಕೆ ಭಾಗವಹಿಸಲಿಕ್ಕೆ ಎಲ್ಲ ಹಿರಿಯ ನಾಯಕರು, ಜನಪ್ರತಿನಿಧಿಗಳು, ಶಾಸಕರು ಭಾಗವಹಿಸುವಂತ ಇಚ್ಛೆ ಇದ್ದ ಕಾರಣ ನಿಗದಿತ ಸಮಯದಲ್ಲಿ ಅದನ್ನು ಮುಗಿಸಿ ಅಲ್ಲಿಗೆ ಹೋಗುವಂತ ಅವಕಾಶ ಮಾಡಿಕೊಡ್ತಾರೆ. ಬಹುಶಃ ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ಕಲಿ, ಅವರ ಆ ಜೀವನ ಎಲ್ಲ ಯುವ ಜನಾಂಗಕ್ಕೆ ಮತ್ತು ಯುವ ನಾಯಕರಿಗೆ ಒಂದು ಸಂದೇಶವಾಗಲಿ.